মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಐವತ್ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಈಗ ಸ್ವಾಮೀಜಿ ಕನ್ನಡ ನೆಲಕ್ಕೆ ಕಾಲಿಟ್ಟಿದ್ದಾರೆ. ಮರ್ಮಗೋವಾದಿಂದ ಧಾರವಾಡದ ಮೂಲಕವಾಗಿ ಹಾದು ಬಂದು ಅಲ್ಲಿಂದ ನೇರವಾಗಿ ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಲ್ಲಿ ಸರ್ಕಾರಿ ವೈದ್ಯಾಧಿಕಾರಿಯಾಗಿದ್ದಂತಹ ಡಾಕ್ಟರ್ ಪಲ್ಪು ಅನ್ನೋನ ಮನೆಯ ಅತಿಥಿಯಾಗಿ ಸ್ವಾಮೀಜಿ ಉಳ್ಕೊಂಡಿದ್ದಾರೆ. ಯಾವಾಗ ಕರ್ನಾಟಕದಲ್ಲಿ ಅಥವಾ ಕನ್ನಡದ ನೆಡದಲ್ಲಿ ಕನ್ನಡ ನೆಲದಲ್ಲಿ ಉನ್ನತ ವರ್ಗದವರ ಹಾಗೆ ಕೆಳವರ್ಗದವರ ವ್ಯತ್ಯಾಸಗಳು ಬಹಳವಾಗಿ ನಡೀತಾ ಇತ್ತು, ಈ ಎಲ್ಲ ವಿಚಾರಗಳನ್ನ ಸೂಕ್ಷ್ಮವಾಗಿ ಗಮನಿಸ್ಕೊಂಡಂಥ ಸ್ವಾಮೀಜಿ ಹೇಳ್ತಾರೆ ಇದಕ್ಕುತ್ತರವಾಗಿ. ಪಲ್ಪು ಅವ್ರಿಗೆ ಹೇಳ್ತಾರೆ, ನೀವೆಲ್ಲ ಬ್ರಾಹ್ಮಣರ ಹಿಂದ್ರ ಯಾಕೆ ಅಂಗಲಾಚ್ಕೊಂಡು ಹೋಗ್ತೀರಾ? ಪ್ರತಿಯೊಬ್ಬರಲ್ಲೂ ಕೂಡ ಆ ಒಂದು ವಿಶೇಷವಾದ ಗುಣ ಇರತ್ತೆ. ನಿಮ್ಮಲ್ಲೇ ಒಬ್ಬನನ್ನ ಅನುಸರಿಸಿ ಅವನನ್ನೇ ನಾಯಕನನ್ನಾಗಿ ಮಾಡ್ಕೊಳ್ಳಿ, ಇದು ಎಲ್ಲರ ಸಮಸ್ಯೆಗೂ ಪರಿಹಾರ ಅಂತ ಹೇಳಿದ್ದನ್ನ ಗಮನಿಸಿದ್ವಿ. ಹಾಗೆ ಅದರ ಹಿಂದಿದ್ದಂತಹ ಸೂಕ್ಷ್ಮತೆಯನ್ನು ಕೂಡ ಗಮನಿಸಿದ್ವಿ. ಡಾಕ್ಟರ್ ಪಲ್ಪು ಈ ಸಲಹೆಯನ್ನ ತುಂಬ ಗಂಭೀರವಾಗಿ ತಗೊಂಡು ನಂತರದ ದಿನಗಳಲ್ಲಿ ನಾರಾಯಣ ಗುರುಗಳು ಅನ್ನುವಂತಹವರ ಮಾರ್ಗದರ್ಶನದ ಮೇಲೆ ಇಡೀ ಹಿಂದುಳಿದ ವರ್ಗದವರನ್ನ ನಡೆಸ್ಕೊಂಡು ಹೋಗಿದ್ದನ್ನು ಗಮನಿಸಿದ್ವಿ. ಹಾಗೆ ಡಾಕ್ಟರ್ ಪಲ್ಪು ಬಹಳಷ್ಟು ವೇಳೆ ತಮ್ಮ ಹಾಗೂ ಆದಾಯದ ಹೆಚ್ಚಿನ ಭಾಗವನ್ನ ತಮ್ಮ ಕೋಮಿನ ಬಡವರ ಒಳಿತಿಗಾಗಿ ವಿನಿಯೋಗ ಮಾಡ್ತಿದ್ದಂತಹ ವಿಶಾಲ ವ್ಯಕ್ತಿತ್ವವನ್ನು ಕೂಡ ನಾವು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಬೆಂಗಳೂರಿಗೆ ಬಂದಂತಹ ಕೆಲವೇ ಕೆಲವು ದಿನಗಳಲ್ಲಿ ಸ್ವಾಮೀಜಿಗೆ ಮೈಸೂರು ರಾಜ್ಯದ ದಿವಾನರಾಗಿದ್ದಂತಹ ಸರ್ ಕೆ ಶೇಷಾದ್ರಿ ಅಯ್ಯರ್ ಅನ್ನುವಂಥವರ ಪರಿಚಯಕ್ಕೆ ಬಂತು. ಪ್ರತಿಭೆಯನ್ನ ಗುರುತಿಸೋದ್ರಲ್ಲಿ ಶೇಷಾದ್ರಿ ಅಯ್ಯರ್ ಬೇಸಿಕಲಿ ಎತ್ತದ ಕೈ. ಕೇವಲ ಕೆಲವೇ ಕೆಲವು ನಿಮಿಷ ನಿಮಿಷಗಳ ಸಂಭಾಷಣೆಯಲ್ಲಿ ದಿವಾನರಿಗೆ ಮನವರಿಕೆಯಾಗ್ಬಿಡ್ತು. ತಮ್ಮ ಮುಂದಿರುವಂತಹ ಈ ಯುವ ಸನ್ಯಾಸಿ ತನ್ನ ಆಯಸ್ಕಾಂತೀಯ ವ್ಯಕ್ತಿತ್ವ ಹಾಗೆ ಅಪಾರ ಆಧ್ಯಾತ್ಮಿಕ ಶಕ್ತಿಗಳಿಂದ ಸಮಸ್ತ ಭಾರತದ ಇತಿಹಾಸದ ಮೇಲೆ ಸಂ ಸುಶೋಭಿತವಾದಂತಹ ಸುವರ್ಣ ಮುದ್ರೆಯೊಂದನ್ನ ಅಂಕಿತಗೊಳಿಸದಲೇ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಅರ್ಥವಾಯಿತು. ದಿವಾನರು ಸ್ವಾಮೀಜಿಯನ್ನ ಮೈಸೂರಿನ ತಮ್ಮ ಮನೆಗೆ ಆಹ್ವಾನಿಸಿದ್ರು. ಸ್ವಾಮೀಜಿ ಸುಮಾರು ಮೂರ್ನಾಲ್ಕು ವಾರಗಳ ಕಾಲ ದಿವಾನರ ಅತಿಥಿಯಾಗಿ ಉಳ್ಕೊಂಡ್ರು.
ಮೈಸೂರಲ್ಲಿ ಅವರು ಅರಮನೆಯ ಅಧಿಕಾರಿಗಳನ್ನ ಹಾಗೆ ಇತರ ಪ್ರಮುಖರನ್ನ ಭೇಟಿ ಮಾಡಿದ್ರು. ಶೇಷಾದ್ರಿ ಅಯ್ಯರ್ ಅವ್ರಿಗಂತೂ ಈ ಅದ್ಭುತ ಸಾಧುವಿನ ಭೇಟಿಯಾದದ್ದು ತುಂಬಾ ಸಂತೋಷ ಉಂಟು ಮಾಡಿಬಿಟ್ಟಿದೆ. ಒಂದ್ ಸಂದರ್ಭದಲ್ಲಿ ಅವರು ಸ್ವಾಮೀಜಿಯ ಸಂಬಂಧವಾಗಿ ಹೇಳ್ತಾರೆ, ನಮ್ಮಲ್ಲೂ ಕೂಡ ಅದೆಷ್ಟೋ ಜನ ಶಾಸ್ತ್ರಗಳನ್ನ ಓದಿದವರು ಇದ್ದೀವಿ, ಆದ್ರೆ ಅದರಿಂದ ಏನಾಯ್ತು, ಈ ಯುವ ಸನ್ಯಾಸಿಯ ಅಸಾಧಾರಣ ಜ್ಞಾನ ಹಾಗೆ ಅಂತರ್ದೃಷ್ಟಿ ಇದು ನಾವು ಇರೋವರೆಗೂ ಕೂಡ ಭೇಟಿ ಮಾಡಿದಂತಹ ಪಂಡಿತರೆಲ್ಲರ ತಿಳುವಳಿಕೆಯನ್ನ ವಿವರಿಸಿ ಹೇಳತ್ತೆ. ನಿಜಕ್ಕೂ ಇದು ಪರಮಾದ್ಭುತವೇ ಸರಿ. ಇವರು ತಮ್ಮ ಈ ಅಪಾರ ಜ್ಞಾನವನ್ನ ಹುಟ್ಟುವಾಗಲೇ ಪಡೆದುಕೊಂಡು ಬಂದಿರಬೇಕು. ಇಲ್ದಿದ್ರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಷ್ಟೆಲ್ಲ ಜ್ಞಾನವನ್ನ ಪಡೆದುಕೊಳ್ಳೋದಕ್ಕಾದ್ರೂ ಸಾಧ್ಯವೇನೋ ಅಂತ. ಶೇಷಾದ್ರಿ ಅಯ್ಯರ್ ಅವ್ರಿಗೆ ಈ ತರುಣ ಸನ್ಯಾಸಿಯಾದಂತಹ ಸ್ವಾಮಿ ವಿವೇಕಾನಂದರನ್ನ ಏನಾದರೂ ಮಾಡಿ ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದಂತಹ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ಗೆ ಪರಿಚಯ ಮಾಡಬೇಕು ಅಂತ ತುಂಬಾ ಅನ್ನಿಸ್ತು. ಅತ್ಯಂತ ಯೋಗ್ಯ ಸಮರ್ಥ ಆಡಳಿತಕಾರರು ಅಂತ ಅನ್ನಿಸ್ಕೊಂಡಿದ್ದಂತಹ ಜನಾಧಾರಣೆಯನ್ನ ಜನಾದರಣೆಯನ್ನ ಗಳಿಸಿದ್ದಂತಹ ಚಾಮರಾಜ ಒಡೆಯರ್ ಆಗಿದ್ರು. ಇನ್ನು ಮೂವತ್ತು ವರ್ಷದ ನವಯುವಕರು ಅವರು ಸ್ವಾಮೀಜಿಯನ್ನ ಭೇಟಿಯಾಗೋದು ಇಬ್ಬರಿಗೂ ಕೂಡ ಲಾಭಪ್ರದವಾಗತ್ತೆ. ಮುಂಬರುವಂತಹ ದಿವಾನರು ಅವರನ್ನ ಅರಮನೆಗೆ ಕರೆದುಕೊಂಡು ಹೋದ್ರು. ಕಾಷಾಯ ವಸ್ತ್ರಧಾರಿಯಾಗಿದ್ದಂತಹ ದಿವ್ಯ ತೇಜಸ್ಸನ್ನ ಕಂಗೊಳಿಸ್ತಾ ಇದ್ದಂತಹ ಸ್ವಾಮೀಜಿ ರಾಜ ಠೀವಿಯಿಂದ ಮಹಾರಾಜ ಚಾಮರಾಜ ಒಡೆಯರ್ ಅವರನ್ನ ಭೇಟಿ ಮಾಡೋದಕ್ಕೆ ನಡ್ಕೊಂಡ್ಬಂದ್ರು. ದಿವಾನರು ಮಹಾರಾಜರಿಗೆ ಸ್ವಾಮೀಜಿಯನ್ನ ಪರಿಚಯ ಮಾಡಿಕೊಡ್ತಾರೆ. ಸ್ವಾಮೀಜಿಯ ಭೇಟಿಯಿಂದ ಮಹಾಜ ಮಹಾರಾಜರಿಗೆ ತುಂಬಾ ಸಂತೋಷ ಆಗತ್ತೆ. ಅವರ ಮಿಂಚಿನಂತಹ ಚಿಂತನಧಾರೆ, ಮಂತ್ರಮುಗ್ಧಗೊಳಿಸುವಂತಹ ದಿವ್ಯವಾದಂತಹ ವ್ಯಕ್ತಿತ್ವ, ಬೆರಗಾಗಿಸುವಂತಹ ಬುದ್ಧಿಮತ್ತೆ, ಶಾಸ್ತ್ರಗಳ ಮರ್ಮವನ್ನ ಭೇದಿಸಿ ಸರಿಯಾಗಿ ಅರ್ಥ ಮಾಡ್ಕೊಳ್ಬಲ್ಲಂತಹ ಅವರ ಅಂತರ್ದೃಷ್ಟಿ, ಆ ಇದೆಲ್ಲವೂ ಕೂಡ ಮಹಾರಾಜರನ್ನ ಗೆದ್ದು ಬಿಡ್ತು. ಮಹಾರಾಜರು ಸ್ವಾಮೀಜಿಯನ್ನ ತಮ್ಮ ಅತಿಥಿಯಾಗುವ ಹಾಗೆ ಅತ್ಯಂತ ವಿನಯದಿಂದ ಕೇಳಿಕೊಂಡು ಅಂತೂ ಇಂತೂ ಒಪ್ಪಿಗೆ ಕೊಟ್ರು. ಅವರು ರಾಜ್ಯದ ಗೌರವ ಅತಿಥಿಯಾಗಿ ಅರಮನೆಯಲ್ಲಿ ಉಳಿದುಕೊಂಡ್ರು. ಮಹಾರಾಜರು ಹಲವಾರು ಸಲ ಅವರನ್ನ ಭೇಟಿ ಮಾಡಬೇಕು ಅಂತ ವೈಯಕ್ತಿಕವಾಗಿ ಬಂದು ಭೇಟಿ ಮಾಡಿ ಅಷ್ಟೋ ವಿಚಾರಗಳನ್ನ ಚರ್ಚೆ ಮಾಡಿದ್ದು ಅಷ್ಟೇ ಅಲ್ಲದೆ ಹಲವಾರು ಪ್ರಮುಖ ವಿಚಾರಗಳಲ್ಲಿ ಸ್ವಾಮೀಜಿಯವರ ಸಲಹೆಯನ್ನು ಕೂಡ ಪಡ್ಕೊಂಡ್ರು. ಹೀಗೆ ಕ್ರಮೇಣ ಇಬ್ಬರ ನಡುವಣ ಸ್ನೇಹ ದೃಢವಾಗ್ತಾ ಬಂತು. ಮಹಾರಾಜರು ಸ್ವಾಮೀಜಿಯ ಆಪ್ತ ವರ್ಗಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಖೇತ್ರಿಯ ಕತೆ ಇಲ್ಲಿ ಪುನರಾವರ್ತನೆಗೊಳ್ಳಲಿಲ್ಲ. ಅಂದ್ರೆ ನೆನಪಿಸ್ಕೊಳ್ಬೇಕು, ವೇಶ್ಯೆಯೊಬ್ಬಳ ಅವರಿಗೆ ಪರಿಚಯ ಮಾಡಿಕೊಟ್ಟಂತಹ ಪಾಠ ಇಲ್ಲಿ ನಾವು ಗಮನಿಸಬೇಕು. ಖೇತ್ರಿಯ ಕತೆ ಇಲ್ಲಿ ಪುರ ಪುನರಾವರ್ತನೆಗೊಳ್ಳಿಲ್ಲ ಅಂದ್ರೆ ಸ್ವಾಮೀಜಿಯ ಸ್ನೇಹ ಸಂಬಂಧಗಳು ಖೇತ್ರಿಯ ಮಹಾರಾಜ ಅಜಿತ್ ಸಿಂಗನ್ ಜೊತೆಗೆ ಇದ್ದಂತಹ ಪ್ರಮಾಣದಲ್ಲಿ ಮೈಸೂರು ಮಹಾರಾಜರ ಜೊತೆಗೂ ಕೂಡ ವೃದ್ಧಿಯಾಗೋದಕ್ಕೆ ಸಾಧ್ಯವಾಗಲಿಲ್ಲ.
ಇದಕ್ಕೆ ಕಾರಣಗಳನ್ನ ತಿಳಿದುಕೊಳ್ಬೇಕು ಅಂದ್ರೆ ನಾವು ಅಂದಿನ ಮೈಸೂರು ರಾಜ್ಯದ ಪರಿಸ್ಥಿತಿಯನ್ನ, ಅದರ ಚರಿತ್ರೆಯನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ. ಮೈಸೂರು ಹುಲಿ ಅಂತ ಕರೆಸ್ಕೊಳ್ಳಲ್ಪಟ್ಟಿದ್ದಂತಹ ಟಿಪ್ಪು ಸುಲ್ತಾನ ಸಾವಿರದ ಏಳ್ನೂರ ತೊಂಬತ್ತ ತೊಂಬತ್ತೊಂಬತ್ತರಲ್ಲಿ ಮೃತನಾಗ್ಬಿಟ್ಟು ಬ್ರಿಟಿಷರು ಮೈಸೂರು ರಾಜ್ಯವನ್ನ ಮತ್ತೆ ಸೃಷ್ಟಿಸಿ ಕೃಷ್ಣರಾಜರ ಕೃಷ್ಣರಾಜ ಅನ್ನುವಂತಹ ಐದು ವರ್ಷದ ಬಾಲಕನನ್ನ ರಾಜ ಅಂತ ನಾಮಕರಣ ಮಾಡಿದ್ರು. ಆದರೆ ಇವನ ಪ್ರಾಪ್ತ ವಯಸ್ಕನಾಗದಾಗ, ರಾಜ್ಯಾಡಳಿತವನ್ನ ಕೈಗೊಂಡಾಗ ಅವನ ಪ್ರಜಾ ಕಂಟಕತನವನ್ನ ಸಹಿಸ್ಕೊಳ್ಳೋದಕ್ಕಾಗ್ದಲೇ ಜನ ದಂಗೆ ಎದ್ಬಿಟ್ರು. ಆಗ ಆಗ ಬ್ರಿಟಿಷ್ ಸರ್ಕಾರದ ದಂಗೆಯನ್ನ ಮಟ್ಟ ಹಾಕಿ ಆಡಳಿತವನ್ನ ತಾನೇ ಕೈಗೆತ್ತಿಕೊಂಡಿತ್ತು. ಇದಾದ ಐವತ್ತು ವರ್ಷಗಳ ಅನಂತರ ಅಂದ್ರೆ ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ ಕೃಷ್ಣರಾಜನ ದತ್ತುಪುತ್ರನಾಗಿದ್ದಂತಹ ಹದಿನೆಂಟು ವರ್ಷದ ತರುಣ ಚಾಮರಾಜೇಂದ್ರ ಒಡೆಯರ್ ಸಿಂಹಾಸನದ ಮೇಲೆ ಅವನನ್ನು ಕೂರ್ಸ್ ಕೂರ್ಸಿದ್ರು. ಆದರೆ ಮಹಾರಾಜ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಗವರ್ನರ್ ಜನರಲ್ ಸಲಹೆಯ ಹಾಗೆ ನಡ್ಕೊಳ್ಬೇಕಾಗಿ ಬರ್ತಿತ್ತು. ಅದರ ಮೇಲೆ ಒಪ್ಪಂದವನ್ನ ಬ್ರಿಟಿಷ್ ಸರ್ಕಾರ ಹೇರ್ತಾ ಇತ್ತು. ಅಲ್ಲದೆ ಶ್ರೀಮಂತ ವರ್ಗದವರು, ಅಧಿಕಾರ ವರ್ಗದವರು ಈ ಹೊಸ ರಾಜನನ್ನ ಇಷ್ಟಪಡಲಿಲ್ಲ. ಹೀಗೆ ಹೀಗೆ ಒತ್ತಡ ಇದ್ದದ್ರಿಂದ ಸ್ವತಂತ್ರ ನಿರ್ಧಾರವನ್ನ ಕೈಗೊಳ್ಳುವುದು ತುಂಬಾ ಕಷ್ಟವಾಗ್ತಿತ್ತು ಆ ದಿನಗಳಲ್ಲಿ. ಮುಂದೇನಾಯ್ತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.